ನಮಸ್ತೆ ಎಲ್ಲರಿಗೂ, welcome back to my YouTube channel. ನಾವು ತಿರುಪತಿಗೆ ಹೋದಾಗ ನಾವು ಏನೇನು ಸೇವೆ ಮಾಡಿದ್ವಿ, ಏನೇನು ಸೇವೆ ಕೊಡ್ತಾರೆ ನಮಗೆ ತಿ ಸೇವೆ ಮಾಡೋರಿಗೆ ಅಂತಂದರೆ, ನಾವು ಐದು ವರ್ಷದಿಂದ ಹೋಗ್ತಾ ಇರೋದ್ರಿಂದ ನಾನು ನಾನು ಏನೇನು ಸೇವೆ ಮಾಡ್ತಾಯಿದ್ದೀನಂದರೆ, ನನಗೆ ಲಡ್ಡು ಕೌಂಟ್ರಲ್ಲಿ ಎರಡು ವರ್ಷ ಸೇವೆ ಬಿದ್ದಿತ್ತು. ಮತ್ತು ಅನ್ನದಾನ ಛತ್ರದಲ್ಲಿ ಅನ್ನ ಬಡಿಸೋದು, ಮತ್ತು ತರಕಾರಿ ಹಚ್ಕೊಡೋದು ಅಡುಗೆ ಮನೆಯಲ್ಲಿ, ಮತ್ತು ಅಲ್ಲಿ ಪೂಜೆ ಸಾಮಾನು ಮಾರೋದಿರುತ್ತೆ, ತೆಂಗಿನಕಾಯಿ ಇದು ಎಲ್ಲ ದೇವಸ್ಥಾನದ ವತಿಯಿಂದ ಆ ಸೇವೆ ಮಾಡ್ಬೋದು. ಮತ್ತು ನಾವು ಲಾಸ್ಟ್ ಟೈಮು ಇವಾಗ ಜನ್ವರಿಲಿ ಹೋಗಿದ್ವಿ. ಆವಾಗ ಕ್ಯಾಲೆಂಡ್ರ್ ಸೀಸನ್ ಇರೋದ್ರಿಂದ ಕ್ಯಾಲೆಂಡ್ರ್ ಬರುತ್ತೆ ಡಿಸೆಂಬರಿಂದ ಜನ್ವರಿ ಫೆಬ್ರವರಿವರೆಗೂ. ನಾವು ಕೆಲ ಕ್ಯಾಲೆಂಡ್ರ್ ಮಾರೋದಕ್ಕೆ ಕೊಟ್ಟಿದ್ದರು. ಈ ಸರಿ ನಮಗೆ ಮತ್ತೆ ಅನ್ನದಾನ ಛತ್ರದಲ್ಲಿ ಅನ್ನದಾನ ಸೇವೆ ಇರುತ್ತೆ. ನಾವು ಹೋಗೋ ಅಲ್ಲಿ ರಿಪೋರ್ಟ್ ಮಾಡ್ಕೊಂಡಿದ್ದ ತಕ್ಷಣ ನಮಗೆ ನಮ್ಮ I D ಕಾರ್ಡಲ್ಲಿ ಬಂದ್ಬಿಡುತ್ತೆ, ಎಷ್ಟು ದಿನ ಎಲ್ಲಿ ಸೇವೆ ಇರುತ್ತೆ, ನಾವು ಇರೋಷ್ಟು ದಿನ ಎಲ್ಲಿ ಸೇವೆ, ಯಾವ ಟೈಮು ಅಂತ. ನಮಗೆ ಈ ಸರಿ ಓಲ್ಡ್ ಭೋಜನಾಲಯದಲ್ಲಿ ಏಳು ದಿವಸ ಸೇವೆ ಇತ್ತು. ಈ ಥರ ನಮಗೆ ಅಲ್ಲಿ ಇರೋ ಸೇವೆಗಳ್ನ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ನಮಗೆ ಒರೆಸೋದು ಗುಡಿಸೋದು ಕೊಡಲ್ಲ. ಯಾಕಂದರೆ ತುಂಬ ಜನ ಕೇಳಿದ್ರು ನನ್ನ, ಒರೆಸ್ತೀರಾ ಅಲ್ಲಿ ಗುಡಿಸ್ತೀರಾ ಅಂತ. ಆ ಸೇವೆ ಕೊಡಲ್ಲ. ಆದರೂ ನಮಗೆ ಆ ವೈಕುಂಠದಲ್ಲಿ ಆ ಸೇವೆ ಮಾಡೋದ್ರಿಂದ ಎಷ್ಟು ಫುಲ್ ಫಲ ಇರುತ್ತೆ. ಆದರೆ ನಮಗೆ ಯಾವುದೇ ಕಾರಣಕ್ಕೂ ನಮ್ಗೆ ಆ ಕೆಲಸ ಕೊಡೋದಿಲ್ಲ. ಈ ಥರ ನಾ ತುಂಬ ಇರುತ್ತೆ. ದೇವರು ಎದುರುಗಡೆ ನಿಂತ್ಕೊಂಡು ಜನಗಳನ್ನ ಕಂಟ್ರೋಲ್ ಮಾಡೋದಾಗಲಿ, ಯಾವ ಕಡೆ ಹೋಗಬೇಕು ಅನ್ನೋದು ಹೇಳೋದಾಗಲಿ ಇರುತ್ತೆ. ನಾವಿಷ್ಟು ಜನ ಹೋಗಿದ್ವಿ.
నాకు ఇంకా ఇంకా చేయాలని ఉంది సేవ, స్వామివారి సేవ.
ಎಷ್ಟೊತ್ತು ಬಂದು ಎಷ್ಟು ದಿವಸ ಮಾಡಿದ್ರಿ ಸೇವೆ?
ಏಳು ದಿವಸ.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಹಾಂ.
గోవిందా. బాగుంది దర్శనం, బాగుంది, సేవ బాగైంది.
ಹ್ಞೂ.
ఇంకొకసారి రావాలనిపిస్తుంది.
గోవింద, మేము ఏడు రోజులు సేవ చేసాము. మాకు రాత్రే దర్శనం అవుతుంది అన్నారు. బయలుదేరేపాటికి మళ్ళీ రోడ్డు పైన నడిపిస్తాము అన్నారు. ఇష్టం లేక ఆగిపోయినాం గోవింద. ఇప్పుడు మామూలు డైరెక్ట్ దర్శనానికి వెళ్తున్నాం గోవింద.
ನನ್ನ ಹೆಸರು ಉಷಾ. ತುಂಬ ಚೆನ್ನಾಗಿ ನನಗೆ ದರ್ಶನ ಆಯಿತು. ಸೇವೆ ತುಂಬ ಚೆನ್ನಾಗಿತ್ತು. ಮಾಡ್ತಾಯಿದ್ರೆ ಇನ್ನೂ ಮಾಡೋಣ ಅಂತ ನನಗೆ ಅನ್ನಿಸ್ತಾ ಇತ್ತು. ಅದನ್ನ ಸೇವೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನುಭವ ಇರುತ್ತೆ. ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು. ದೇವರು ದೇವ್ರ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ನನ್ನ ಆಸೆ.
అయ్యో.
ನಮಸ್ತೆ. ನಮಗೆ ಸೇವೆಗೆ ಬಂದಿದ್ದೀವಿ. ಏಳು ದಿವಸ ಸೇವೆ ಮಾಡಿದ್ದೀವಿ. ನಮಗೆ ಅನ್ನದಾನ ಸೇವೆ ಸಿಕ್ತು. ಚೆನ್ನಾಗಿ ಅನ್ನದಾನ ಸೇವೆ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ದೇವ್ರ ದರ್ಶನನೂ ಒಂದು ಒಂದು ಸರಿ ಆಯಿತು. ಮತ್ತು ಇನ್ನೊಂದು ಒಂದು ದರ್ಶನಕ್ಕೆ ಹೋಗ್ತಾ ಇದ್ವಿ. ನಮ್ಮ ಗ್ರೂಪು ಹದಿನೈದು ಜನ. ಎಲ್ಲರೂ ಚೆನ್ನಾಗಿ ಸೇವೆ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಸೇವೆ ಮಾಡಿದ್ವಿ. ಇನ್ನೂ ಪದೇ ಪದೇ ಬರಬೇಕಂತ ಆಸೆ ಐತೆ.
ಲತಾ, ನಿಂಗೆ ಏನು ಅನ್ನಿಸ್ತು ಹೇಳು ದೇವ್ರ ಸೇವೆಗೆ ಬಂದಿದ್ದಕ್ಕೆ?
ನನಗೆ ತುಂಬ ಖುಷಿ ಆಯಿತು. ಎಂದೂ ಅನುಭವನೇ ಇರಲಿಲ್ಲ, ಇದು ಫಸ್ಟ್ ಟೈಮ್ ಅಲ್ವಾ.
ಹ್ಞೂ.
ದೇವ್ರ ಸೇವೆ ಕೊಟ್ಟಿರೋದಕ್ಕೆ ದೇವ್ರು ತುಂಬ thanks ಹೇಳ್ತೀನಪ್ಪ.
ಅಬ್ಬಾ, ನಾಲ್ಕು ನಾಲ್ಕು
ಬಾಕಲ್ಲಿ ನಿಮ್ಗೇನು ಅನ್ನಿಸ್ತು ಹೇಳ್ರಿ. ದೇವ್ರ ಸೇವೆಗೆ ಎಷ್ಟು ದಿವಸ ಬಂದ್ರಿ, ಏನು ಮಾಡಿದ್ರಿ, ಹೆಂಗ ಏನು ಅನ್ನಿಸ್ತು ಹೇಳ್ರಿ.
ನೀಲ ಒಳಗಡೆ
ಅಲ್ಲೇ ಅಲ್ಲೇ ಹೇಳ್ರಿ. ಹಾಂ ಹೇಳ್ರಿ ಹೇಳ್ರಿ ಸಾಕು, ಅಲ್ಲೇ ಹೇಳ್ರಿ. ಹಾಂ ಹೇಳ್ರಿ.
ದೇವ್ರ ಸೇವೆ ಬಂದಿದ್ದೀವಿ, ಸೂಪರ್ ಸೇವೆ ಆಗಿದೆ.
ಎಷ್ಟು ದಿವಸ ಹಾಂ ಎಷ್ಟು ದಿವಸ ಸೇವೆ ಮಾಡಿದ್ರಿ ಅಂತ ಹೇಳಿ.
ಐದು ದಿವಸ,
ನೀವು ಏಳು ದಿವಸ ಸೇವೆಗೆ ಬಂದಿದ್ದೀವಿ ಹೇಳ್ರಿ.
ಏಳು ದಿವಸ ಸೇವೆಗೆ ಬಂದಿದ್ದೀವಿ,
ನೀಲ ನೀಲ
ಏಳು ದಿವಸ ಸೇವೆ ಮಾಡಿದ್ದೀವಿ.
ನೀಲ ನಾನು
ಚೆನ್ನಾಗಾಗಿದೆ. ಭಗವಂತನ ದರ್ಶನ ಅನುಭವ ಬೇಕು, ಅನುಭವ ಆಗಿದೆ, ಚೆನ್ನಾಗಿ ಅನುಭವ ಆಗಿದೆ.
ನಮ್ಮ
ಭಗವಂತನ ಸೇವೆ ಮಾಡಿದವರೇ ಧನ್ಯರು. ವೈಕುಂಠದಲ್ಲಿದ್ದೀವಿ, ಕಲಿಯುಗದಲ್ಲಿ ವೈಕುಂಠದಲ್ಲೇ ಇದ್ದೀವಿ ನಾವು. ವೈಕುಂಠ ನೋಡಬೇಕಾ? ತಿರುಪತಿಗೆ ಬನ್ನಿ.
ನಾವು ದೇವ್ರ ಒಳಗಡೆ ದೇವಸ್ಥಾನದಲ್ಲಿ ಸೇವೆಗೆ ಹಾಕಿದ್ರು. ನಾ ಸೇವೆ ಮಾಡ್ತಾ ಇದ್ದೆ. ನಾಲ್ಕು ಸಲ ದೇವ್ರ ದರ್ಶನ ಆಯಿತು, ಜನ್ಮ ಸಾರ್ಥಕ ಆಗೋಯಿತು. ಗೋವಿಂದ ಗೋವಿಂದ
ಇನ್ನ ಎಲ್ಲ ಎಲ್ಲ ಬರ್ತೀನಿ, ಹಂಗೆ ಹಂಗೆ ಬರ್ತೀನಿ. ಎಲ್ಲರೂ ನಮಸ್ಕಾರ ಮಾಡ್ತೀರಾ, ಏನು ಮಾಡ್ತೀರಾ ಮಾಡ್ರಿ. ಮಾಡಿ ಲತಾ ಗೋವಿಂದ
ಗೋವಿಂದ ಗೋವಿಂದ. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಗೋವಿಂದ ಗೋವಿಂದ.
ಬಾ ಇಲ್ಲಿ. ಏನು ಅನಿಸ್ತು ನಿಂಗೆ ಸೇವೆ ಮಾಡಿ? ಕುತ್ಕೋ ಅಲ್ಲಿ.
పెట్టింది
ಹೇಳು.
ಏನನ್ನಿಸ್ತು? ಖುಷಿ ಆಯಿತು. ಎರಡನೇ ಸಲ ಬಂದಿರೋದು ನಾನು, ತುಂಬ ಖುಷಿ.
వద్దా? బాగుంది. కావాలా?
ಎರಡು ಚೆನ್ನಾಗಿತ್ತು.
ಎರಡು ಸಲನೂ ನನ್ನ ಸನ್ನಿಧಿಗೆ ಹಾಕಿದ್ರು ಅನ್ನು.
వద్దు, కావాలా?
ಎರಡು ಸಲನೂ ಎರಡು ಸಲನೂ ಸನ್ನಿಧಿಗೆ ಹಾಕಿದ್ರು. ಬರಬೇಕು, ಬರ್ತೀನಿ, ಬರಬೇಕು, ಬರ್ತೀನಿ.
మళ్ళీ మళ్ళీ కావాలి, నువ్వే కావాలి.
ನೋಡಿ, ನಾವು ಇಷ್ಟು ಜನ ಫ್ರೆಂಡು, ಹದಿನೈದು ಜನ ಯಾವಾಗೂ ಒಂದು ಗ್ರೂಪ್ ಇರುತ್ತೆ. ಅನಿವಾರ್ಯ ಕಾರಣದಿಂದ ಇಬ್ಬರು ಈ ಸರಿ ಲೆಸ್ ಆದರು. ಹದಿಮೂರು ಜನ ಬಂದಿದ್ವಿ. ತೃಪ್ತಿಯಾಗಿ ದೇವರ ಸೇವೆ ಮಾಡಿಕೊಂಡು ಏಳು ದಿನ ಇದ್ದು ಇವಾಗ ಹೊರಡ್ತಾ ಇದ್ದೀವಿ. ನಮಗೆ ಎಷ್ಟು ಇಲ್ಲಿ ಬಂದರೆ ಸಂತೋಷ ಆನಂದ ಆಗುತ್ತೆ ಅಂದರೆ ಅಷ್ಟು ಪಾಸಿಟಿವ್ ವೈಬು ನಮಗೆ ಸಿಗುತ್ತೆ. ನಾವು ಪದೇ ಪದೇ ಬರಬೇಕು ಅಂತ ಬ ಬಂದಾಗೆಲ್ಲ ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು.
ಗೋವಿಂದ ಶ್ರೀನಿವಾಸ ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ.
ಗೋವಿಂದ.